ಇನ್ಸ್ಟಾಕ ಮಿಕ್ಕಿದ ಪೀಸ ಧಾರವಾಡ ಪೇಡೆ ತಂದ ತಿನಿಸ ಹೂ ಅಂದರ ಡಿಂಗ್ ಚಕ್ ಡಾನ್ಸ ಧಾರವಾಡ ಪೇಡೆ ತಂದ ತಿನಿಸ ಹೂ ಅಂದರ ಡಿಂಗ್ ಚಕ್ ಡ್ಯಾನ್ಸ್.
ಹಿಂದಿಂದ ಬರ್ಬೇಡ ಹಳ್ಳಿಯ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗಿಯರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ? ಹಿಂದಿಂದ ಬರ್ಬೇಡ ಹಳ್ಳಿಯ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗಿಯರ.
ಕಾನ್ವೆಂಟ್ ಟೀಚರ್ ತಿ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕಿ ದೋ ನಂಬರ, ಸಿರಿ ಉಟ್ಟಳತಿದ್ದಿ ಅಂಬರ ನೋಡಿರ ಕೊಡ್ಬೇಕು ಶಂಬೋರ, ಸಿರಿ ಉಟ್ಟಳತಿದ್ದಿ ಅಂಬರ ನೋಡಿರ ಕೊಡ್ಬೇಕು ಶಂಬೋರ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗನಿ ಬರಗಟ್ಟಿ ಪೂರ ಹದಗೆಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗನಿ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರಗೆಟ್ಟಿ ಪೂರ ಹದಗೆಟ್ಟಿ.
ಸಾಕಿನ ಹಿಂದಿನವ್ರು ಎರಡು ಕೈಲಿ ಲಬ್ ಲಬ್ ಹೊಕ್ಕೋತಾರ ನಮ್ಮ ಹೆಸರ ಮೇಲೆ. ಚಟಾಪಟ ಅನ್ನುವಂಗ ಹೆಣ್ಣು ಕೊಡುವ ಹೆಣ್ಣೆ ಏನಾಕೈತಿ ನೀನು ಒಂದು ಕೋಳಿ ಕಿಮ್ಮತ್ತ?
ಏ ಹುಡುಗ, ಏನದು ನೀ ಕೇಳುದು?
ಏನಿಲ್ಲ ಹುಡುಗಿ, ನೀನು ಒಂದು ಕೋಳಿ ಕಿಮ್ಮತ್ ಏನಂತ ಕೇಳಿದೆ.
ಅಯ್ಯೋ ನೀ ನನ್ನ ಚೆಲ್ಲುವ ಅಡಿಗೆ ಮನೆ ನೆಲುವ.
ಹೌದೇ ನನ್ನ ಚಕೋರಿ, ರೇಟ್ ಹೇಳು ಮೊದಲು ಹುಷಾರಿ.
ಒಂದ್ ರೂಪಾಯಿಕ ಒಂದ್ ಚಟ್ಕ ಕೊಟ್ರೆ ಎರಡು ರೂಪಾಯಿ ಒಂದ್ ಕೊಳಿನ ತುಂಬಿಸ್ಕೊಡ್ತೀನಿ.
ಅಯ್ಯ ಇಷ್ಟ ಐತೆ ನೀನು ವ್ಯಾಪಾರದ ಹಕ್ಕಿಕತ್ತ?
ನೀವು ಅಂದ್ರ ತೆಗಿ ಮೊದ್ಲ ರೊಕ್ಕ,
ಹಣ್ಣು ಅದಾವಲ್ಲ ಪಕ್ಕ?
ಹಣ್ಣು ನೋಡಿ ಆಮೇಲೆ ಹಾಕು ಲೆಕ್ಕ.
ಹೌದೇನೆ ಸಖ?
ತಿಂದ ಮೇಲೆ ಸಿಗುತ್ತ ನಿಂಗ್ ಸುಖ.
ಚಕೋರಿ, ಈ ಮಾತು ನನಗೆ ಯಾಕೆ
ಹಣ್ಣನ್ನು ಮುಟ್ಲಾರ ಹೆಣ್ ನೋಡಕ್ ಬಂದ್ರೆ ಎಲ್ಲಿ ಸಿಗುತ್ತೆ ನಿಂಗ್ ಸುಖ?
ಇನ್ನೂ ಐತೇನ್ಲಿ ನನ್ನ ಬಾಳೆದಾಗ ದುಃಖ?
ಮೊದ್ಲ ನಿಂಗ್ ತಲೆ ಬುದ್ಧಿಲ್ಲ, ಆಗ್ಲಿ ಮೊದ್ಲ ನಿನ್ ವ್ಯಾಪಾರ ರೋಕ.
ಲಾಕ್ ಇಲ್ಲದ ಗಾಡಿ ಹತ್ತೆ ಪ್ರೇಮ್ ಲೋಕ್ ನೋಡಾಕ್ ಹೊಂಟಿ ಹುಡುಗ ಎಲ್ಲಂದೆಲ್ಲ ತಲಿ ಟೀಕ. ಏ ಹುಡುಗಿ, ನಿನ್ನ ವ್ಯಾಪಾರದ ಬುಟ್ಟಿ ಒಳಗ ನಂದು ಬೋಣ್ಗಿ ಅಂದಂದ್ರ ಹೇಳಿ ನೀನು ಒಂದು ಕೋಳಿ ಲೆಕ್ಕ.
ಆಗಲೇ ಹೇಳಿನಲ್ಲ ಎರಡು ರೂಪಾಯಿಗೆ ಒಂದ್ ಕೊಳಿ ತುಂಬಿಸ್ಕೊಡ್ತೀನಂತಂದು.
ಕೊಡಿ ಕೊಡಿ ಶಾಂಪಲ್ ನೋಡ್ನ.
ಶಾಂಪಲ್ ನೋಡ್ತೀನಂತ ಡಿಂಪಲ್ ಹೊಡ್ಯಾಕ್ ಹೋಗ್ಬೇಡ, ಯಾಕ ಸಣ್ಣ ಶುರು ಆತೇನ?
ಅದು ಸಣ್ಣಗ ಶುರು ಆದ್ರ ಮೈ ಆಕೈತಿ ತನ್ಗ.
ಏನು
ಬರ್ತೀಯ ಹೆಣ್ಣೆ ಹಣ್ಣು ಹಣ್ಣು ಖರೀದಿ ಮಾಡೋ ಜಾತ್ರೆಗೆ ಅಲ್ಲೇ ಮಾಡ್ತೀನಿ.
ಏನದು?
ಬೋನ್ಗಿನ ಬೋನ್ಗಿ.
ಬೋನ್ಗಿಯ?
ಲವ್ ಆತು ಲಪಡಾತು ಮಣ್ಣಿ ಹಾಕಿ ಮದುವಾತು ಮದುವೆಗೆ ಬಾರೋ ಗುಬ್ಬಿ ಅಣತಿತ್ತು.
ಹಾ.
ಲವ್ವಾತು ಲಪಟಾತು ಅಲ್ಲಿ ನನ್ನ ಲವ್ವಾತು ಮದುವೆಗೆ ಬಾರ ಮೈ ತಾಪಾತು ತ್ರಾಸಾತು ಯಾಕ ಹುಡುಗಿ ಇಟ್ಟೋತು, ನಿನ್ನ ಬಿಟ್ಟು ನಾವೇನು ಬಾರೋ ಅನತಿತ್ತು.
ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು. ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು. ಅಂದು ನನ್ನನ್ನು ಪ್ರೀತಿಸಿದಿ, ಅಂದು ನಿಜವನ್ನು ಹೇಳಿಬಿಡು. ನಿನ್ನಾಸೆಯು ನಾ ತಂದೆ ಇಂದು, ನಿನ್ನಾಸೆಯು ನಾ ತಂದೆ ಇಂದು, ನಿನ್ನಾಸೆಯು ನಾ ತಂದೆ ಇಂದು, ನಿನ್ನಾಸೆಯು ನಾ ತಂದೆ ಇಂದು. ಮುತ್ತು ಇಟ್ಟು ಮಾತು ಹೇಳು ನೀ.
ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ್ದ ಮನಗುಳಿಲಾಟ, ಗೋಕಾಕ ತನಕ ಬಂದ ಕೊಟ್ಟಿ ನಿನಗ.
ನನ್ನ ಪಿಲ್ಲೇನ ಗೆಳತಿ ನಿನಗ ಮನಗಿದ ಮನಗೊಳಿಲಾಟ, ಗೋಕಾಕ ತನಕ ಬಂದ ನಿನಗ ಕೊಡಿಸಿನಲ್ಲ ರೋಜ. ರಾಜ ಗೆಳತಿ ನಾನು ಮನಸ್ಸಿನಾಗ ರೋಜ, ಹೀಗೆಡ ಕೇಳಿದ್ರೆ ಬೇಕಾದ ಕೊಡ್ತೀನಿ ಮೆಟ್ಟಾರ ಮನದಲ್ಲಿ. ಅಲತೈತಿ ರಾಜ ರಾಜ ಮಂಚದ ಮಲಗುವಾಗ ರಾಜ, ಅಲತೈತಿ ರಾಜ ರಾಜ ಮಂಚದ ಮಲಗು ಮಾಡುವ ರಾಜ. ನಾ ಅಲ್ಲ ಕೇಳ ರೋಜ, ನಾ ಅಲ್ಲ ಕೇಳ ರೋಜ, ಬಿಟ್ಟನೆ ಎಟ್ಟ ಬೀಜ. ಪರಿವಾರ ಪರಿವಾರ ಮಾಡಬೇಡ ಪ್ರೀತಗ ಹಾಳ.
ಅಣ್ಣ ಹೋದರ ತಮ್ಮ ಸಿಗ್ತನ, ದೌತನ ಪಡಬೇಡ. ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ. ಇವ ಹೋದರ ಅವ ಸಿಗ್ತನ, ದೌತನ ಪಡಬೇಡ. ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ.
ಅಕ್ಕ ತಂಗ್ಯಾರು ಕೂಡ್ಯಾರು, ಗಂಡ ಹುಡುಗರ್ ತಲೆಯ ಕೆಡ್ಸ್ಯಾರು. ಅಕ್ಕ ತಂಗ್ಯಾರು ಕೂಡ್ಯಾರು, ಗಂಡ ಹುಡುಗರ್ ತಲೆಯ ಕೆಡ್ಸ್ಯಾರು. ಊರಾಗಿ ಊರ ಪಿತ್ರ ಪಿಲ್ಯಾರು, ಗಂಡ ಹುಡುಗರ್ ತಲೆಯ ಕೆಡ್ಸ್ಯಾರು. ಊರಾಗಿ ಊರ ಪಿತ್ರ ಪಿಲ್ಯಾರು, ನಮ್ಮ ಕಾಕನ ತಲೆಯ ಕೆಡ್ಸ್ಯಾರು.
ನಡುವೂರಾಗ ಕಡದರ ಕಡಿಲಿ ದರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡುದರ ಕಡಿಲಿ ದರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ ಬಿಚ್ಚು ಮನಸ್ಸಲ್ಲಿ ಅತ್ತಿ.
ಲಲ್ಲ ಮುದ್ದನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದು ಆಗೈತಿ ನೀ ಹೋದ ಮ್ಯಾಲ.
ಜ್ವಾಳ ಕೀಳಕ ಬರ್ತೀಯೇನ ಅಂದಾಳ ನಿಮ್ಮವ್ವ.
ನಡುವೂರಾಗ ಕಡದರ ಕಡಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿಕ ಅಂದರ ಕಡಿತೀನಿ ಅಂದಾರ. ಅಂಜು ಮಗ ಅಲ್ಲ ನಾ ಅರಬಿ ಹಾವ ಬಿಟ್ಟರ, ನಂದು ಬಳಗೈತಿ ಬರೆ ಒಂದ ಪೋನ ಹಚ್ಚಿರ. ನನ್ನ ಬಾಳೆ ಏಳು ಹನ್ನೊಂದು ಆಗೇತ ನೀ ಹೋದ ಮ್ಯಾಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನ್ನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನ್ನದಯ್ಯ. ಓ ನೀಡುದನ ಹೋಗುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಡಕ್ಯಾಗ, ಓ ನೀಡುದನ ಹೋಗುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಡಕ್ಯಾಗ. ಮನಸ್ಸಾತ ನಿನ್ನ ಮ್ಯಾಲ, ತ್ರಾಸಾತ ನನಗೀಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನ್ನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನ್ನದಯ್ಯ.
ಗೊಡಚಿನ ಮಲ್ಲಿಗೆ ಗೋಕಾಕ ಪಾಲ್ಸ ತಿರುಗಿದು ನೆನಪಿಲ್ಲ.
ಗೋಕಕ ಕರೆದಂತ ಬೆಳಗಾವ ಕುಳ್ಳ ತಿಂದಿದ ನೆನಪಿಲ್ಲ, ವಿನಾಯಕ ಪಾಪುಟ ಜ್ಯೂಸ ರಸನ ಕುಡಿಸಿದ ನೆನಪಿಲ್ಲ, ಹುಕ್ಕೇರಿ ಸರಕಲ ಪಾನಿಪುರಿ ಬೆಲಪುರಿ ತಿಂದದ ನೆನಪಿಲ್ಲ. ತಿನಸಿದಿನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ, ನೀ ಬಿಟ್ಟ ಹೊಟ್ಟದ ಏನಾದ ಕವತ ಗಳಗಳ ಅಳತೇನ, ರಾತ್ರಿ ಬೆಳತನ ನಿನ ಚಿಲ್ತಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮಟ್ಟತನ ನಾನಿನ ಬಿಡುವುದಿಲ್ಲ.
ಮಣ್ಣಿ ತಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸಿದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ ನಂಬರ. ಚಲುವತ ನೋಡ ಚಲುವತ ನೋಡವ ನನ್ನ ತಡೆಯೋರು ಯಾರ?
ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಅದಿ ಭೇಟಿ ಬ್ಯಾಡರಾದ ನನಗ ಏನಾರ ಕೈ ಕಟ್ಟಿ.
ನಾ ಸರಿ ಇಲ್ಲ ನನ್ನ ಬಿಟ್ಟಿ ಜಮಖಂಡಾಗ ಬೆಟ್ಟಿ ಬ್ಯಾಡ ಅಂದರ ಕೇಳದಲ್ಲ ಪ್ರೀತಿ ಮಾಡಿ ಹೊಟ್ಟಿ.
ನೀ ಬೊಣಗಿನ ಖರೀದಿ ಮಾಡ್ತಾನೆ ಹಣ್ಣನ್ನ.
ಬಂದ್ ನೋಡ್ರಿ ಹಲ್ ಕಿಸ್ಕೊಂಡು. ನೀ ಏನ್ ಖರೀದಿ ಮಾಡ್ತೀಯೋ ಹೋಳಿ ಕಾಮ.
ಆ ಹೋಳಿ ಕಾಮಾನ್ ಇರ್ಲಿಕ್ಕರ ನಾವು ನೀವು ಅಯ್ಯಮ್ಮ ಪಿಸ್ಸ ಅನ್ನೋದಾಕಿತ್ತ ಚಕೋರಿ. ಅದಿದ್ದಲ್ಲೇ ನಡಿತೈತಿ ಚದುರಂಗದ ಆಟ.
ನೀ ಯಾಕೆ ಬಂದ್ಲಿ ಇಲ್ಲಿಗೆ?
ಚಲೋವ, ನಿನಗ ಆಗ್ಲಾರ್ದು ಮಾಡಾಕ್ ಬಂದಿನ್ಲಿ.
ಏ ಏನ್ ಮಾಡ್ತೀಯೋ ತಗಲ.
ನಿನ್ನ ಕೋಳಿ ತುಂಬಿದ ವ್ಯಾಪಾರ
ಐತೆ ನಿಮ್ದು ಗಟ್ಟಿ ಮುಟ್ಟಿ?
ಅದ ಗಟ್ಟಿ ಮುಟ್ಟಿ ಇದ್ದಾಗ ಚಕೋರಿ ನಮ್ಮ ಅಥಾರಿಟಿ ಒಳಗೆ ಇಟ್ಕೊಂಡು ಚಿಲ್ರ ಮಾಡ್ಲಾರ್ದ.
ನೀವು ಅಂದ್ರ ಹೊರಗೆ ತೆಗಿತೀವಿ ಅಂಕಿ ಗಟ್ಟಿನ.
ಆಮ್ಯಾಲ ಆಕತಿ ನಿನ್ನ ಖಾಲಿ ಪೂಟಿ.
ನಿಮ್ ಕಡೆ ಐತೆ ನೂರೊಂದು ಗಟ್ಟಿ?
ಗಟ್ಟಿ ಐತೆನ ಅಂತೇಳಿ ಹಿಂದಕ್ಕೆ ಸರಿಬೇಡ ಹೆಣ್ಣೆ. ಮೊದಲು ನಿನ್ನ ಬುಟ್ಟಿ ಬಾಯಿಗೆ ಹಾಕಿದ ಅರ್ಬಿ ತೆಗದ್ ನೋಡ, ಆಮ್ಯಾಲ ನೋಡು ಅಂತ ನಮ್ಮ ಚಿನ್ನದ ಬಟ್ಟಿ.
ಅಲ್ಲ, ನಿಮ್ ಕಿಸೆದಾಗ ಒಂದ್ ಐವತ್ ಪೈಸಲ್ ಎಲ್ಲಿಂದ ಬಾಂದ್ರ ಚಿನ್ನದ ಗಟ್ಟಿ? ಪಕೀರ್ಗಳ ಸರ್ ಸರ್ ನಾನು ನೋಡ್ತೀನಿ.
ನಿಂದ್ರ ಚಕೋರಿ ಓಡಿಸ್ಬೇಡ ನಿನ್ನ ಮನಸ್ಸ.
ಈ ಕೆಂಪು ಹಣ್ಣು ಕೊಟ್ಟು ನಮ್ಮ ನಟ್ ಕುಣಿಸ್ಲ.
ಏನಿನ್ ಮಾತಿನ ತುರುಸು?
ನಾವ್ ಹಿಂಗ್ ಮಾತಾಡ್ರೆ ನಡಿತೈತೆ ಚನಾಳಿ ಯಮನೂರಪ್ಪನ ಉರ್ಸ.
ನನಗಿನ್ನೂ ಆಗಿಲ್ಲ ಅಷ್ಟ್ ತ್ರಾಸ.
ನಾವು ಕೊಡ್ತೀವಿ ಅದಕ್ಕೊಂದು ಚಾನ್ಸ್.
ನಾವು ರೆಡಿ ಆಗಿ ತಂದು ಬಿಟ್ಟಿವಿ ಹೊಸ ರೂಲ್ಸ್.
ಹಂಗ ನಿಮ್ಮಿಬ್ರಿಗೂ ಮನಸ್ಸು ಮಾಡ್ಲ ಸೊಗಸು.
ಆ ಅಯ್ಯೋ ಚಕೋರಿ, ನೀ ಒಂದ್ ತಾಸ್ ಕುಣಸ, ಒಂದ್ ತಾಸ್ ಕುಣಸ ಆಕಿ ನೀ
ವಾರೇವಾ ಮಾಸ್ತರ ಚಾಲೋ ಮಾಡ.
ಬಲಕಾಸು ದೋಸ್ತ ಬಲಕಾಸು.
ಮೇಯಾಕಲಿಪ್ಪ ಪೀಸ.
ಹುಟ್ಟದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗೆ ನಿನ್ನ ದೂರ, ಕನಸಿನ್ಯಾಗ ಕರದಲ್ಗ ಕತಿ ಆ ನನ್ನ ಗೆಳೆಯಾರ, ರಂಜನಿಗೆ ಗೆಳೆಯಾರ. ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗೆ ನಿನ್ನ ದೂರ. ಕನಸಿನ್ಯಾಗ ಕರದಲ್ಗಕ್ಕತಿ ಆ ನನ್ನ ಗೆಳೆಯಾರ, ರಂಜನಿಗೆ ಗೆಳೆಯಾರ. ಹುಟ್ಟಿದ ಊರಿಗೆ ಬಾದರ ನನ್ನ ಕತ್ತಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಕಲಿಸಿದ ಕಾಲೇಜು ಕೈಯಾರ ಬೀಸಿ ಮಗದನ ಮನೆಯಾಗ, ಅತ್ತೆಯ ಮಾತ ಮನಗಂಡ ತುಂಬಿ ಕುಂದಿತಿ ನಿನ್ನ ತಲೆಯಾಗ. ಇಷ್ಟು ಮಂದಿ ಹಚ್ಚು ತುಚ್ಚು ಮಾಡಿರ ಹಚ್ಕೊಂಡ್ಯಾಕ ತಲೆಗೆ, ಸುಳ್ಳೊಂದು ಸುಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕತಿಯನ ಬಲೆಗೆ. ಸಿಗರೆಟ್ ಸೇರ್ತೀನಿ ಸೈರನ ಕುಡಿತೀನಿ ಅದು ನಿನಗ ಗೊತ್ತೈತಿ, ಸೊಕ್ಕಿನ ಮನ ಅಲ್ಲ ರೊಕ್ಕಿನ ಮನ ಅಲ್ಲ ಬಡತನ ಬಾಳೈತಿ. ಮಣಿ ದೇವ್ರಾಣಿ ಮನೆ ಮನಸ್ಸಿಂದ ಎಳತನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಹೋಯ್ತೋತಿ. ಹುಟ್ಟಿದ ಊರಿಗೆ ಬಾದರ ನನ್ನ ಕತ್ತಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಮನಗಂಡ ಮಂದಾಗ ಮನಗಂಡ ಮದಿದ ಮನಗಂಡ ಹುರುಪೀಲೆ, ಲಲಗಂಡ ಹಂಗಂತ ನನಗಂಡ ಹಿಂಗ ನಿರ್ಯಾತಿ ದರ್ಪೀಲೆ. ಒಲ್ಯಾಗ ಬರನ್ನ ವರ್ಣಿಂಗ ಮಾಡಿಸಿದಿ ಊರು ಮಂದಿ ತೆರಪೀಲೆ, ಹುಟ್ಟಿದ ಪ್ರೀತಿಗೆ ಹೊಳ್ಳೆ ಹೊಟ್ಟದಂಗ ಕೋದೊಗದಿ ತುರುಪೀಲೆ. ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗಿ ಹೋದ ಗೊತ್ತಿಲ್ಲ ನನಗ, ಸೇಡಿಟ್ಟಿ ನನ್ನ ಮೇಲೆ ಸಿಟ್ಟಿಲ್ಲ ನಿನ್ನ ಮೇಲೆ ಇರಲಿ ಚಂದಂಗ. ಮರ್ಯಾದೆ ಕಳಿಲಕ ನಿಂತರ ನನಗೆಲ್ಲ ಬಾಳೊತ್ತಿನ ದಗದ, ಸುಮ್ಮ ಬಿಟ್ಟನ ತಿಳಿದ. ಹುಟ್ಟಿದ ಊರಿಗೆ ಮಾತರ ನನ್ನ ಕತ್ತಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಲಾಲ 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 ಲಾಲ.
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಪರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಪರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುವುಗಳರಿಯದೆ, ಸರಸ ಸಂಗೀತದ ಗುರುವುಗಳರಿಯದೆ ಪರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಪರದೆ ಬಾರಿಸದಿರೋ ತಂದೂರಿ. ಪರದೆ ಬಾರಿಸದಿರೋ ತಂದೂರಿ. ಒಂದ್ ಕಿಲೋ ತಂದೀವ್ರಿ, ಮನ್ಯಾಗ ಮಾಡವ್ರ ಯಾರು ಇಲ್ರಿ. ಏ ನಿಮ್ಮ ಅವನ ಕಳ್ಕೊಂಡೆ, ನಿಮ್ಮ ಅವನ ಪೂರ ಕಳ್ಕೊಂಡೆ.
ಯಪ್ಪ, ನಾನು ಕಳ್ಕೊಂಡೇ ಇಲ್ಲ.
ಮತ್ತೆ ನಾ ಓಡಿ ಬಣ್ಣ ಅಂತ ನೀ ಉಳ್ಕೊಂಡೆ ನೋಡ ಮಗಳ.
ಹ್ಮ್.
ತೋ ನಿಮ್ಮ ಅವನ ಕತ್ತಲ ಕೋಣ್ಯಾಗ ಹುಟ್ಟಿದ ಅಲ್ಲ, ಇವ್ರ ಸಲಿಗೆ ಮಾಡಿ ಬ್ಯಾಡ ಮಾಡಿ ಬ್ಯಾಡ ಅಂದ್ರು ಮತ್ತಿವ್ರು ಕೂಡ ಹರಿಯಾಡ ಕುಣಿತಿ ಹರಿಯಾಡೆ. ನಿನ್ನವನ ಏನು ಮಾಡ್ಲಿ ಅಂತೀನಿ.
ಮಾಮ, ನನ್ನ ಹುಡುಗಿನ ಒಟ್ಟ ಬೇಯ್ಬೇಡ. ಸೂರ್ಯನ ಕಾಂತಿಗೆ ಸೂರ್ಯನ ಸಾಟಿ ಹೋಲುವರ್ಯಾರಿಲ್ಲ, ನಿನ್ನ ಮಗಳಿಗೆ ಅವಳೇ ಸಾಟಿ ಹೋಲುವರ್ಯಾರಿಲ್ಲ, ಅವಳಿಗೆ ಹೋಲುವರ್ಯಾರಿಲ್ಲ. ಮಾಮ ಲಗ್ನ ಮಾಡು ಲಗ್ನ.
ಏ ನನ್ನ ಮಗಳ ಲಗ್ನಾರ ಮಾಡ್ತೀನಿ, ಎದಿ ಮೇಲೆ ತೊಗೊಂಡು ಗಾದಿಯಾರ ಹೇರ್ತೀನಿ. ಅದನ್ನ ಯಾಕೆ ನೀ ಯಾವಲೇ ಮಂಗ್ಯ ಕೈ ಚೀಲ ಹಿಡಿಯೋ ನಿಂಗೆ ವ್ಯಾಪಾರದಾಗ ನಮ್ಮದೇಲೆ ನಿಮ್ಮದು ಇಲ್ಲಿ.
ಮಾಮ ನಿನ್ನ ಮಗಳು ವ್ಯಾಪಾರ ಮಾಡಕ್ ಬಂದಾಗ ಗಿರೇಕ್ಗಳದೀವು ಮಾಮ ನಾವು.
ಏ ಏ ನೀವು ಗಿರಾಕಿಗಳಲ್ರಿ, ಹೆಬ್ಬಾಳಟ್ಟಿ ಹಣಕಾಸು ಬುಟ್ಟಿ ಮಾಡ್ಕೊಂಡ್ ಬಂದಿರಿ ಇಲ್ಲಿ. ಅಲ್ಲ ಗಿರಾಕಿಗಳು ಅಲ್ರಲ್ಲೇ ನೀವು. ಆ ಗಿರಾಕಿ ಅಮನಾಪ್ನವ್ರು ಕೇಳ್ಕೊಂಬರೋ ಹುಡುಗರಿಗೆ ಹೆಂಗೆ ಗಿರಾಕಿ ಮಾಡೋದಂತೇಳಿ ನೀವು.
ಹಣ್ಣು ಬಜಾರ್ಕ್ ಬಂದೈತೆ ಎಂದಿಂದ ವ್ಯಾಪಾರ ಮಾಡ್ದ ಇರ್ತೀವ ಮಾಮ.
ಕಣ್ಣಿಟ್ಟಿ ಅಂದಿಂದ ಕೈ ಹಾಕದೇ ಇರ್ತೇವ ನಮ್ಮ ಮಾಮ.
ಕೈ ಹಾಕಿವ ಅಂದಿಂದ ಈ ಬುಟ್ಟಿ ಕೋಳಿ ತುಂಬಿಸ್ತಾ ಇರ್ತೀವ.
ಕೋಳಿ ತುಂಬಿಸಿ ಅಂದಿಂದ ರುಚಿ ನೋಡ್ತಾ ಇರ್ತೇವ ನಮ್ಮ ಮಾಮ.
ರುಚಿ ನೋಡಿರಿ ಅಂದಿಂದ ಈ ಬುಟ್ಟಿ ಖಾಲಿ ಮಾಡ್ದ ಇರ್ತೀವ.
ಏ ಲೇ ಲೇ ನೀವು ಬುಟ್ಟಿ ಖಾಲಿ ಮಾಡವ್ರಲ್ರಿ, ನಮ್ಮನ್ನ ಕೋಲಿ ಒಳಗೆ ಕೀಲಿ ಹಾಕಿ ಕೆಂಕು ಕೆಂಕ್ ಕೆಂಕು ಕೆಂಕು ಕೆಂಕ್ ಕೆಂಕು ಕೆಂಕು ಕೆಂಕ್ ಕೆಂಕ್ ಅಂತ ಸ್ಮಶಾನ ಕಳ್ದವ್ರಲೇ ನೀವು.
ಮಾಮ
ಏ ಏ ಮಂಗ್ಯ ಲುಚ್ಚ, ನಾಳೆಗೆ ನಮ್ಮ ಮನೆ ಖಾಲಿ ಮಾಡಿಬಿಡ್ರಿ ನೀವು.
ಮಾಮ ಹಂಗ್ಯಾಕೆ ಸಿಟ್ಟಿಗೆ ಹೇಳ್ತೀವೋ ಮಾಮ?
ಹಂಗ್ಯಾಕ್ ಸಿಟ್ಗೈತಿ ಓ ಮಾವ?
ಏ ಮಾವ ಅಂದೆ ಅಂದ್ರೆ ಐತ್ಲೇ,
ಮಾವ ನಿನ್ನ ಮಗಳ ಹಂತೆಲೆ ಏನೈತಿ
ಏನೈತಿ ಅಂತದೇನೈತಿ?
ಮಾವನಿನ ಮಗಳ ತಲೇನೈತಿ, ಏನೈತಿ ಅಂತದೇನೈತಿ? ಮಾವನಿನ ಮಗಳ ತಲೇನೈತಿ, ಏನೈತಿ ಅಂತದೇನೈತಿ? ಹಗ್ಲು ರಾತ್ರಿ ನನ್ನ ನಿದ್ದೆ ಕೆಡಿಸೈತಿ, ಹುಚ್ಚ ಹಿಡಿಸೈತಿ, ಜಿಂಗ ಬಿಡಿಸೈತಿ. ಮಾವನಿನ ಮಾವನಿನ ಮಗಳ ತಲೇನೈತಿ, ಏನೈತಿ ಅಂತದೇನೈತಿ?
ಅಳಿಯ ನನ್ನ ಮಗಳ ಅಂತೇಳಿ ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಆ ಪದಕ ನಮಗ ಈಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ.
ಪದಕ ನಮಗೆ ಈಗ ಬೇಕಾಗಿ
ಆ ಪದಕ ನಾ ಈಗ ಕೊಡೋದಿಲ್ಲ ಕೊಡೋದಿಲ್ಲ ನಾ ಕೊಡೋದಿಲ್ಲ.
ಕೊಡೋದಿಲ್ಲ ಅಂದ್ರೆ ನಾವು ಬಿಡೋದು
ಕೊಡೋದಿಲ್ಲ ಅಂದ್ರ ನಾವು ಬಿಡೋದಿಲ್ಲ, ಬಿಡೋದಿಲ್ಲ ಮಾವ ಬಿಡೋದಿಲ್ಲ.
ಕೊಡೋದಿಲ್ಲ ಅಂದ್ರೆ ನಾವು ಕೊಡೋದಿಲ್ಲ ಕೊಡೋದಿಲ್ಲ ನಾವು ಕೊಡೋದಿಲ್ಲ.
ಇಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ನಾವು ಬಿಡೋದಿಲ್ಲ.
ಕೊಡೋದಿಲ್ಲ ಅಂದ್ರ ನಾವು ಬಿಡೋದಿಲ್ಲ, ಬಿಡೋದಿಲ್ಲ ನಾವು ಬಿಡೋದಿಲ್ಲ. ಜಗ್ಗಿ ನಕ್ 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 ಜಗ್ಗಿ ನಕ್ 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 ಜಗ್ಗಿ ನಕ್ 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 ಜಗ್ಗಿ ನಕ್ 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 ನಕ್.
ನಿಮ್ಮ ಅಕ್ಕನ ಅಕ್ಕನ ನಿಮ್ಮ ಅಕ್ಕನ ಮಾವ ಹತ್ತಿರಿ ನನಗ. ಮೇರಾ ಕೈಯಾಗ ಚಪ್ಪಲ್ ಹೈ, ನಿನ್ನ ಮೇಮಲ ಸೊಕ್ಕ ಬಾಳ ಹೈ. ಮೇರಾ ಕೈಯಾಗ ಚಪ್ಪಲ್ ಹೈ, ನಿಮ್ಮ ಮೇಮಲ ಸೊಕ್ಕ ಬಾಳ ಹೈ. ಕೊಡಬಾರ್ದೊಂದು ಕೊಟ್ಟರೆ ಹೈ, ಕೈಲಾಸಕ ಹೊಕ್ಕಿರಿ ಹೈ. ಬಿಡಬಾರ್ದೊಂದು ಬಿಟ್ಟರೆ ಹೈ, ಪಕಣಿಗೆ ಹೊಕ್ಕಿರಿ ಹೈ. ಮೇರಾ ಕಾಲಾಗ ಚಪ್ಪಲ್ ಹೈ, ನಿನ್ನ ಮೇಮಲ ಸೊಕ್ಕ ಬಾಳ ಹೈ. ಮೇರಾ ಕಾಲಾಗ ಚಪ್ಪಲ್ ಹೈ, ನಿನ್ನ ಮೇಮಲ ಚೊಕ್ಕ ಬಾಳ ಹೈ.
क्या तेरी बेटी है, क्या तेरे अंदर है, क्या तेरी बेटी है, क्या तुझको अंदर है, क्या उसका नाम है, नंबरदार नंबर है, क्या उसका माल है, मಗಳ ಮಾತ ಮಾರೇ है। ಮಾಮ ನಿನ್ನ ಮಗಳ ಬಾರಿ ಹೇ, ಏಕದಮ ಅವಳ ಪಾರೇ ಹೇ, ಕ್ಯಾ ತೇರಿ ಬೇಟಿ ಹೇ, ಕಲರ ಕೆತನ ಲಾಲ್ ಹೇ.
ಯವ್ವ ನಡೀನ್ ಹೋಗುನು. ನಟ್ ಇಲ್ಲೇ ನಿಂತೀವಿ ಅಂದ್ರೆ ಐತ್ಲ ಟೀ ಟಿಸಕ್ಕ ಪಿಂಗ್ ಪಿರ್ರ
ಹೋಗೋಣ ಯಪ್ಪ, ಹೋಗೋಣ ಹೋಗೋಣ, ಮುಗ್ಸುನ.
ಹೋಗುನು ನಡಿಯವ್. ಹಾ ನಟ್ ಇಲ್ಲೇ ನಿಂತೀವಿ ಅಂದ್ರೆ ಐತ್ಲ ಟಿಸ್ಸಕ್ ಟಿಸಂಗ ಟಿಸ್ಸಕ್ ಟಿಸಂಗ.
ಮಾವ ನಿನ್ನ ಮಗಳತಿ ಬಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೋಸ, ಏನ ಬೆಳೆಸಿದೀಗ ಕಟ್ಮಸ್ತ, ಲೋಡುವದೆ ಸುಸ್ತ, ಬಾರಿಯತಿ ಪೀಸ.
ಮಾವನಿನ ಮಗಳತಿ ಬಾರಿ ಪೀಸ, ಲೋಡೋಕ ಬಂದಾಗಿತ್ತ ಸಣ್ಣ ಕೂಸ. ಮಾವನಿನ ಮಗಳತಿ ಬಾರಿ ಪೀಸ, ಲೋಡೋಕ ಬಂದಾಗಿತ್ತ ಸಣ್ಣ ಕೂಸ. ಏನ ಬೆಳೆಸದೆ ಈಗ ಮಾಸ್ತ, ಲೋಡು ಯಾದೆ ಸುಸ್ತ ಮಾರುಯತೆ ಪೇಸ. ಲೋಡು ಯಾದೆ ಸುಸ್ತ ಮಾರುಯತೆ ಪೇಸ. ದೋಸ್ತ ಐತಿ ಕೊಟ್ಟಿಯ ಶಿಕ್ಷ, ಪಾಡಿ ಐತಿ ಕೊಟ್ಟಿಯ ಶಿಕ್ಷ, ಪೌಡಿ ಐತಿ ತರ್ತೀಯ ಶಿಸ್ತ. ಬದಲಿನ ಗೋಟ ಹೊಡೆಯಲಿನ ಶಿಕ್ಷ. ಮಾವನಿನ ಮಗಳತಿ ಬಾರಿ ಪೀಸ, ಲೋಡೋಕ ಬಂದಾಗಿತ್ತ ಸಣ್ಣ ಕೂಸ. ಏನ ಬೆಳೆಸದೆ ಈಗ ಮಸ್ತ, ಲೋಡು ಯಾದ ಸುಸ್ತ ಮಾರುಯತೆ ಪೇಸ. ಮಾವ ಕೇಳ ಮನ್ನಿಯ ದಿವಸ ಹೊಂಟಿದ್ದಿ ನಾನು ಕ್ರಾಸ, ಹಾಕಿದಳ ಕಲ್ಲಿಗೆ ಕೆಲಸ ಸಲದಾಳನಲ್ಲಿ ಮನಸ. ಮಾವ ಕೇಳ ಮನ್ನಿಯ ದಿವಸ ಹೊಂಟಿದ್ದಿ ನಾನು ಕ್ರಾಸ, ಹಾಕಿದಳ ಕಲ್ಲಿಗೆ ಕೆಲಸ ಸಲದಾಳನಲ್ಲಿ ಮನಸ. ಇಲ್ಲ ಮಗಳ ಹತ್ತಿರ ಹೋಗಿ ಮುದ್ದು ಮಾತೊಂದು ಕಿವಿಯಲ್ಲಿ ಹೇಳಿ, ಇಲ್ಲ ಮಗಳ ಹತ್ತಿರ ಹೋಗಿ ಮುದ್ದು ಮಾತೊಂದು ಕಿವಿಯಲ್ಲಿ ಹೇಳಿ. ನಿನ್ನ ಮಾವ ಇಲ್ಲ ಸೋದರ ಮಾವ ಅಲ್ಲ ಹೊರಗಿನಾವ, ನಿನ್ನ ಸೋದರ ಮಾವ ಅಲ್ಲ ಹೊರಗಿನಾವ. ನಿನ್ನ ಹಿಂಡನ ಒಂದಾಗಿದಾರ ಕೆಲವನನ್ಯವ ಕೆಲವನನ್ಯವ. ಲಾ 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 ಲಾ.
ಚಂದ್ರ, ನೀ ಬಂದ್ ತಪ್ಸಿದ್ಲಿ ನನ್ನ ಲಗ್ನದ ಹಂದ್ರ.
ಏ ನಡಿ ನಡಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಮುಂದೊಂದು ಪ್ಲಾನ್ ಹಾಕೊಂಡು ನಡಿ.
ಇನ್ನು ಬರಬೇಡ ನಾನು ಹಿಂದ, ನಾ ಮಾಡೇನಿ ಅದಕ್ಕೊಂದು ಬೇರೆ ಪ್ಲ್ಯಾನ.
ಹೌದನ? ಆಯ್ತು ನಡಿ ನಡಿ ಹೋಗುನು.
ಕುಚ್ಚುಕೋ ಕುಚ್ಚುಕೋ.
ಕುಚುಕೋ ಕುಚುಕೋ ಕುಚುಕೋ.
ಹೇ ಕುಚುಕು ಕುಚುಕು ಕುಚುಕು, ನಾವು ಚಡ್ಡಿ ದೋಸ್ತಿ ಕಣ್ಣು ಕುಚುಕು, ಜೀವಕ್ಕಿಂತ ಪಾಪ ಬೇಡ ಕುಚುಕು. ಓ ಗೆಳೆಯ ಜೀವ ಚಳಿಯ, ನಿಲ್ಲಿಗೆ ಶಾನೆ ಪಾಪ ಕಣ್ಣು, ಪಾಪಕ್ಕೂ ಒಂದು ಕೈ ದೋಸ್ತಿ ದಾಸ್ತಿ ಕಣ್ಣು. ಕುಚ್ಚುಕು ಕುಚ್ಚುಕು ಕುಚ್ಚುಕು, ಓಯ್ ಕುಚ್ಚುಕು ಕುಚ್ಚುಕು ಕುಚ್ಚುಕು, ನಾನು ಚಡ್ಡಿ ದೋಸ್ತಿ ಕಣ್ಣು ಕುಚ್ಚುಕು, ಜೀವಕ್ಕಿಂತ ಪಾಪ ಬೇಡ ಕುಚ್ಚುಕು. ಓ.